ಕಾಂಗ್ರೆಸ್ ಮುಖಂಡನ ಮೇಲೆ ಬರ್ಬರ ಹಲ್ಲೆ. ಕನ್ನಡ ಶಾಲೆ HM ರೌಡಿ ಈರಯ್ಯ ಖಾರದ ಪುಡಿ ಎರಚಿದ ಕಿಲಾಡಿ ಹೆಂಡತಿ ರಾಜಶ್ರೀ, ಮಗ ಚಪ್ರಿ ಪಂಚ ಇವರೇ ನೋಡಿ ಹಲ್ಲೆ ಮಾಡಿದ ಆರೋಪಿಗಳು. ಎಸ್ ಪ್ರಿಯ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಹಾಗೂ ಕೆಪಿಸಿಸಿ ಕೋಆರ್ಡಿನೇಟರ್ ರಾಜು ಪಾಟೀಲ್ ಅವರ ಮೇಲೆ ದಿನಾಂಕ 11ರಂದು ಮಧ್ಯರಾತ್ರಿ ಹಲ್ಲೆ ನಡೆದಿತ್ತು. ರಾಜು ಪಾಟೀಲ್ ತನ್ನ ಗೆಳೆಯನ ಮನೆಗೆ ಊಟಕ್ಕೆ ಹೋಗಿ ಬರುವಾಗ ಮುಗಳಿ ಬಸ್ ಸ್ಟ್ಯಾಂಡ್ನಲ್ಲಿ ರಾಜು ಪಾಟೀಲನ ಕಣ್ಣಿಗೆ ಖಾರದ ಪುಡಿ ಎರಚಿ ಮಚ್ಚು, ಲಾಂಗು, ರಾಡ್ನಿಂದ ಬರ್ಬರವಾಗಿ ಹಲ್ಲೆ ಮಾಡಿದ ಘಟನೆ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. ಇನ್ನು ಗಂಭೀರವಾಗಿ ಗಾಯಗೊಂಡ ರಾಜು ಪಾಟೀಲನ ಬಾಡಿಗೆ ಒಟ್ಟು 68 ಹೊಲಿಗೆ ಬಿದ್ದಿದ್ದು ಆತನ ಸ್ಥಿತಿ ಗಂಭೀರವಾಗಿದೆ. ಚಿಕ್ಕೋಡಿ ಪಟ್ಟಣದ ಖಾಸಗಿ ಆಸ್ಪತ್ರೆಯಲ್ಲಿ ತೀವ್ರ ನಿಗಾ ಘಟಕದಲ್ಲಿ ರಾಜು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಹಲ್ಲೆ ಮಾಡಿದವರು ಅದೇ ಗ್ರಾಮದ ಕನ್ನಡ ಶಾಲೆಯ ನಾನ್ಸೆನ್ಸ್ HM ಈರಯ್ಯ ಗೋಟೂರೆ, ರಾಜಶ್ರೀ ಗೋಟೂರೆ ಹಾಗೂ ಅವನ ಮಗ ಪಂಚಾಕ್ಷರಿ ಗೋಟೂರೆ ಎಂದು ತಿಳಿದು ಬಂದಿದೆ. ಪೊಲೀಸರು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿದ್ದು, ಮಕ್ಕಳಿಗೆ ಪಾಠ ಮಾಡಿ ಮಾದರಿಯಾಗಬೇಕಿದ್ದ HM ಕ್ರೂರತನ ಮೆರೆದು ಶಿಕ್ಷಕ ವೃತ್ತಿಯನ್ನೇ ಮರೆತು ಗೂಂಡಾಗಿರಿಗೆ ಬೆನ್ನು ಹತ್ತಿದನ ಈ ಮುಖ್ಯ ಶಿಕ್ಷಕ ಎಂದು ಸಾರ್ವಜನಿಕ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಈ ಮುಖ್ಯ ಶಿಕ್ಷಕನ ಕೀಚಕ ಮಗ, ಖಾರದ ಪುಡಿ ಎರಚಿದ ಕಿಲಾಡಿ ಹೆಂಡತಿ ರಾಜಶ್ರೀಯನ್ನು ಚಿಕ್ಕೋಡಿ ಪೊಲೀಸರು ಯಾವಾಗ ಬಂಧಿಸಿ ಈ ದುರುಳರಿಗೆ ಜೈಲು ಕಂಬಿ ಎನಿಸುವ ಹಾಗೆ ಮಾಡುತ್ತಾರೆ ಎನ್ನುವುದನ್ನ ಕಾಯ್ದು ನೋಡಬೇಕಿದೆ. Bureau report, TV3 news Kannada, Chikkodi.
ಪಟ್ಟಿ ಅಂಗಡಿ ಐತ್ರಿ. ಆ ಪಟ್ಟಿ ಅಂಗಡಿ ತಗ ನಿದ್ದೇನ್ರಿ, ಅವ್ರು ಬಂದು ಏಕದಮನ ನಂಗೆ ಅಟ್ಯಾಕ್ ಮಾಡ್ಯಾರ ಸರ್.
ಯಾರು ಅವ್ರ ಹೆಸರೇನು ರೀ?
ಈರಯ್ಯ, ಇದು ಪಂಚಾಕ್ಷರಿ ಈರಯ್ಯ ಕೊಟ್ರಿ, ಆಮೇಲೆ ಈರಯ್ಯ ಪಂಚಯ್ಯ ಕೊಟ್ರಿ, ಆಮೇಲೆ ಆಕೆ ರಾಜಶ್ರೀ ಈರಯ್ಯ ಕೊಟ್ರಿ.
ಇವ್ರ ಗುಟ್ರಿ, ಇವ್ರು ಏನದಾರ ರೀ?
ಇವ್ರು ಕೊಟ್ರಿ, ಈರಯ್ಯ ಕೊಟ್ರಿ, ಇವ್ರ ಇದಾದಾರ, ಹೆಡ್ ಮಾಸ್ಟರ್ ಅದಾರ, ಮುಗುಳಿ ಮುಖ್ಯೋಪಾಧ್ಯಾಯರು ಅದಾರ.
ಹ್ಞೂ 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 ಇದಂದ್ರೆ ಇಷ್ಟು ಸೌಂಡ್
ಅಂದ್ರೆ ಏನು ಸರ್, ಸಾಲಿ ಒಳಗೆ ಏನು ಅಪರಾಧ ಏನು ಏನು ಇದನ್ನ ಮಾಡತ್ತಿದ್ದೆ ಏನು ಸರ್?
ಹಾಂ ಸರ್.
ಸೌಂಡ್ ಸೌಂಡ್
ಸರ್, ಯಾವುದೇ ಒಂದು ಸಂದರ್ಭದಾಗ ಏನೇ ಇತ್ತಂದ್ರೂ ತೀಕ್ಷ್ಣವಾಗಿ ನಾವು ಕೇಳಕ್ಕೆ ಹೋದ್ವಿ ಅಂದ್ರೆ ಅವ್ನ್ಗೆ ನಾವು ಆಗಿ ಬರೋದಿಲ್ಲ ಅನ್ನೋ ಒಂದು ವ್ಯವಸ್ಥೆ ಇಷ್ಟು.
ಹ್ಞೂ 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 ಈಗ ಸರ್, ಕ್ರಮ ಯಾವ ರೀತಿ ಅವ್ರ ಮ್ಯಾಗ ಇದನ್ನು ಮಾಡ್ಕೋಬೇಕಂತ ಏನು ಪೊಲೀಸ್ ಇಲಾಖೆಗೆ ಏನು ಕೇಳ್ತೀರಿ?
ಸರ್, ಅವ್ರು ಯಾವುದೇ ಸಂದರ್ಭದಾಗ ನಮ್ಗೆ ಯಾಕೆ ಅಟ್ಯಾಕ್ ಮಾಡ್ರು ಏನ ಅಂತ ವಿಚಾರಗಳು ಅವ್ರು ನೋಡಬೇಕು. ಮತ್ತು ಏಕದಮ್ಮ ಈ ರೂಪಕ್ಕೆ ಬರಬೇಕಾದ್ರೆ ಏನು ವ್ಯವಸ್ಥೆ ಐತಿ ಅವ್ರದ, ಯಾಕಾತು ನಮ್ಮ ಸಂಪೂರ್ಣ ನಿನ್ನೆ ಖುಲ್ಲಾ ಮಾಡುವಂಥ ವ್ಯವಸ್ಥೆದಾಗ ಅವ್ರು ಬಂದಿದ್ದರು.
ಈ ಹಾಂ ಹ್ಞೂ ಹ್ಞೂ ಅವ್ರು ಮೊದಲಾದರೂ ಈಗ ಹ್ಞೂ
ಹಾಂ, ಅವ್ರ ಮಿಸ್ಸಸ್ ಕಣ್ಣಲ್ಲಿ ಖಾರ ಹೋಗೋದ್ರಿ ಇಂಥದ್ದೆಲ್ಲ ಮಾಡಿ ಬಂದು ಮೊದಲ ಇಂಥ ವ್ಯವಸ್ಥೆ ಐತೆ.
ಈಗ ಮೊದಲು ಹೊರಗಡೆ ಜನ ಹೇಳಿದ ಪ್ರಕಾರ ಅವರು ಈಗ ಮನೆ ಮನೆಗೂ ಕುಡುಗೋಲು ಐದಾನುಗಳು ಬೀಸೋದು ಅಥವಾ ಜನರಿಗೆಲ್ಲ ಹೆದರಿಕೆ ಹಾಕೋದು ಈ ರೀತಿ ಮಾಡ್ತಾರೆ.
ಹಾಂ ಹಾಂ ಸರ್, ಯಾವತ್ತು ಹೌದು ಹೌದು ಸರ್, ಖಾಯಂ ಅದಾವೆ ಸರ್, ಮ್ಯಾಲೆ ಇಟ್ಟ ಬಿಟ್ಟಿದ್ದಾರೆ ಸರ್. ಹಾಂ ಹಾಂ ಹಾಂ, ನೀನು ವೆಪನ್ಸ್ಲೇನೆ ನಂಗೆ ಮಾಡಿದ್ದಾರೆ ಸರ್ ಅಟ್ಯಾಕ್.
ಹ್ಞೂ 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 ಅವ್ರ ಮನ್ಯಾಗೆಲ್ಲ ಐದಾನುಗಳು ಅದಾವ ರೀ. ಹ್ಞೂ ಹ್ಞೂ
ಟೋಟಲ್ 40 ಹೊಲಿಗೆ ಬಿದ್ದವ್ರು ಸರ್.
ಹ್ಞೂ
ಇಲ್ಲಿ 20 23 ಬಿದ್ದವ್ರು ಸರ್. ಟೋಟಲ್ 63 ಹೊಲಿಗೆ ಬಿದ್ದವ್ರು ಸರ್.
ಹ್ಞೂ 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 ಏನೇನು ಐದಾನುಗಳು ಇದ್ದರು ಹೊಡಿತ್ನಾಗ?
ಇಲ್ಲಿ ಇದು ಬೋನ್ ಕಟ್ ಮಾಡಿದಾರೆ ಸರ್. ಆಮೇಲೆ
ಏನೇನು ಐದಾನದ್ದು?
ಸರ್ ಅವ್ರ ತಾಕ ಲಾಂಗ ಮಚ್ಚ ಇವೆಲ್ಲದನ್ನು.
ಹ್ಞೂ
ಆಮೇಲೆ ಸರ್ ಇಲ್ಲಿ 2 ಬಟ್ಟೆ ತೆಗ್ದಾರೆ ಸರ್.
ತೆಗ್ದಾರೆ.
ಹಾಂ, ಅಲ್ಲೇ ಬಿದ್ದಿದ್ದವ್ರು ಸರ್ ಎರಡು.
ಹ್ಞೂ
ಇದು ಸರ್ ಸಾಲಿ ವಿಚಾರವಾಗಿ ಆಗಿತ್ತು.
ಹಾಂ ಸರ್, ಇಂಥವ್ರು.
ಸಾಲಿ ವಿಚಾರ ಅಂದ್ರೆ ಸಾಲಿದು ನಿಮ್ಮ ಮಾಹಿತಿ ಕೇಳೋಣ ಈ ರೀತಿ ಆಗಿತ್ತು.
ಹಾಂ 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 ಹಾಂ, ಈ ರೀತಿ ಸರ್.
ಹ್ಞೂ ಈ ರೀತಿಯಾಗಿ ಅಂದರೆ ನಿಮ್ಮ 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 ಮ್ಯಾಗ ಅಷ್ಟು ಹಲ್ಲೆ ಮಾಡಿದ್ರು ಅಥವಾ ಮತ್ತೆ ಹಿಂಗೆ ಏನೋ ಹಿಂದೆ ಮಾಡಿದಾರೆ ಹಲ್ಲೆಗಳು?
ಇಲ್ಲ ಸರ್, ನಮ್ಮ ಮೇಲೆ ಇದು ಹಿಂದೆ ಇಂಥವು ಹಲವಾರು ಅದಾವೆ ಸರ್ ಅವ್ರ ಮೇಲೆ.
ಹ್ಞೂ ಹ್ಞೂ
ಹಾಂ, ಅವನು ಮತ್ತು ನಿಮ್ಗೆ ಹೇಳ್ತೇನೆ ರೀ, ಅವನೇನು ಹೆಡ್ ಮಾಸ್ಟರ್ ಅದಲ್ಲ, ಅವನು ಇಸ್ಪಟ್ ಆಡೋದ, ಮಟ್ಕ ಆಡೋದ ಇಂಥದ್ದೆಲ್ಲ ಮಾಡ್ತಾನೆ ರೀ ಅವ್ನು.
ಹ್ಞೂ ಹ್ಞೂ
ಹಾಂ, ಹಿಂದೊಮ್ಮೆ ಇಸ್ಪಟ್ದಾಗ ಇಲ್ಲೇ ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ದಾಗ ಅವ್ನು ಸಿಕ್ಕಿದ್ರು ಅವ್ನು. ಹಾಂ, ಚಿಕ್ಕೋಡಿ ಪೊಲೀಸ್ ಸ್ಟೇಷನ್ದಾಗ ಈಗಾಗಲೇ ಅವ್ನು ದಾಖಲೆ ಐತೆ ಸರ್.
ಹ್ಞೂ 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 ಈ ಜನ ಹೇಳಿದ ಪ್ರಕಾರ ಬಡ್ಡಿನೂ ಆಡ್ತಾರತ್ತಲ್ಲ.
ಬಡ್ಡಿ ಆಡ್ತಾರೆ ಸರ್, ಫುಲ್ ಬಡ್ಡಿ ಆಡ್ತಾನೆ ಸರ್.
ಹ್ಞೂ ಹ್ಞೂ ಹ್ಞೂ
ಮತ್ತೊಂದು ರೀ.
ಹಾಂ, ಹಾಗಾಗಿ ದುಡ್ಡು ಮಾಡಿದಾನೆ ಸರ್ ಅವ್ನು.
1 ಗಂಟೆ ತನಕ ರೀ ಪೂಜೆ ಇತ್ತು. ಅಲ್ಲಿ ಹೋಗಿ ಬಂದ್ರೆ ಅವ್ರ ಕಾರ್ ಗಾಡ್ಯಾಗ ಬಂದು ಇಳಿದ್ರಂತ. ಅವ್ನ ಮೋಟ್ರ್ ಸೈಕಲ್ ಅಲ್ಲೇ ಇತ್ತು. ಮುಂದೆ ಅಲ್ಲಿ ಮತ್ತೊಬ್ಬ ಹುಡುಗ ಆಚೆ ಕಡೆ ತೋಟಕ್ಕೆ ಹೋದ. ಅಲ್ಲಿ ಹೋಗಿ ಅವ್ನು ಬಿಟ್ಟು ಇಲ್ಲಿ ಬಂದ ಬಟ್ಟೆ ಅಂಗಡಿ ತೆಗ್ದಿತ್ತ. ಆ ಬಟ್ಟೆ ಅಂಗಡಿ ಹೋಗಿ ಬಟ್ಟೆ ತೊಗೊಳಕ್ಕೆ ಹೋಗೋದಕ್ಕೆ ಅವನ ಮಾಸ್ತರ್ನ ಹ್ಯಾಂತಿದ್ದಕ್ಕೆ ಬಂದು ಖಾರ ಹೋದ್ರು.
ಯಾರು ಮಾಸ್ತರ್ ಸರ್, ಹೆಸರು ಏನು?
ಅವ ಈರಯ್ಯ ಇರ್ಭದ್ರೆ ಈರಯ್ಯ ಕೊಟ್ರಿ.
ಹಿರಿಯಾಗ.
ಎಲ್ಲಿ ಮಾಸ್ತರ್ ಇಲ್ದಾರ ಸರ್ ಅವರು?
ಅಲ್ಲೇ ಹೆಡ್ ಮಾಸ್ತರ್ ಅದಾರ ಅವ.
ಎಲ್ರಿ ನೀವು ಮುಗುಳಿ ಊರಾಗ
ಯಾವ್ರದ?
ಮುಗುಳಿ ಊರಾಗನೇ ಹೆಡ್ ಮಾಸ್ತರ್ ಅದ.
ಏನು ಮಾಡಿದಾರೆ ಸರ್ ಅವರು?
ಯಾವ್ದ್ರಿ?
ಅದ
ಅವ್ರು ಲಾಂಗ್ಲೆ ಹೊಡೆದಾರ್ರಿ ಸರ್.
ಲಾಂಗ ಇವು ಚಾಕು.
ಮಚ್ಚ ತೊಗೊಂಡು ಇಬ್ರು ಅಪ್ಪ ಮಗ ಅವ್ರ ಮೂರು ಮಂದಿ ಕೂಡಿ ಹೊಡೆದಾರ ಸರ್.
ಹ್ಞೂ
ಹೆಣ್ಮಕ್ಳು ಬಂದಾಗ ಕನ್ನ ಖಾರ ಹೋಗುತ್ತಾರೆ.
ಹೆಣ್ಮಕ್ಳು ಬಂದ ಖಾರ ಕಣ್ಣ ಹೋಗದ್ರಿ.
ಹಾಂ ರೀ.
ಅವ್ರ ಮಿಸ್ಸಸ್
ಮಗ ಮತ್ತು ಅವರ ಕೂಡಿ ಮಾರಣಾಂತಿಕ ಹಲ್ಲೆ ಮಾಡಿದ್ರು.
ಹಲ್ಲೆ ಮಾಡಿದ್ರು.
ಹ್ಞೂ ಹ್ಞೂ ಕಾರಣ ಏನು ರೀ?
ಅಲ್ಲ,
ಕಾರಣ ಅಂದ್ರೆ ಏನಾಗ್ತೈತ್ರಿ, ಅಲ್ಲಿ ಸಾಲಿ ಒಳಗೆ ನೀವು ಹೆಡ್ ಮಾಸ್ತರ್ ಆಗಿ ಬಂದಾಗಿಂದ ಸಾಲಿ ಒಳಗೆ ಯಾರು ಏನು ಹೋಗಿ ಹೇಳೋದಿಲ್ಲ ನಾವು.
ಹ್ಞೂ
ಯಾಕಂದ್ರೆ ಬೇರೆಯವ್ರವ್ರು ಇರ್ತಾರು, ಯಾನಾರೇ ಜರ ಎಲ್ಲ ಅಡಿಗೆ ಹೆಂಗಾಗತೈತಿ ಎಲ್ಲ ನೋಡ್ತಿದ್ವಿ ನಾವು. ನೀವು ಏನು ಆಗಿ ಬಂದಲ್ಲ ಇಲ್ಲಿ ಅಂತ ನಾವು ಬಿಟ್ಟು ಬಿಟ್ಟು.
ಹ್ಞೂ
ಯಾಕಂದ್ರೆ ಅವು ಕಾಯಿಪಲ್ಯ ಒಂದು ಈಟ ತೊಗೊಂಬರೋದ
ಕರೆಕ್ಟ್ ಅವನು ವ್ಯವಸ್ಥೆ ಕೇಳಕತ್ತ, ನಾವು ಈ ಲೆಕ್ಕಕ್ಕೆ ಇದ ಮಾಡಕತ್ತಾರ.
ಒಬ್ಬೊಬ್ರು
ಹ್ಞೂ
ಟಾರ್ಗೆಟ್ ಮಾಡಿದಾರೆ.
ಏನ ಅವ್ನು ಕೇಳೋದ ಇಲ್ಲ ಯಾರು.
ಹ್ಞೂ
ಅದ್ರೊಳಗೆ ಅಡಿಗೆ ಮಾಡೋರ್ನ ಏನು ಮಾಡಿದನು, ತನಗೆ ಅನುಕೂಲ ಇದ್ದವ್ರನ್ನ ಹಾಕೊಂಡಾನ ಅಲ್ಲಿ.
ಹ್ಞೂ
ಮಾಸ್ತರ್ಗಳ್ನು ಕೆಲವೊಂದು ಅಲ್ಲಿ ಮಾಸ್ತರ್ಗಳಿಗೂ ಟಾರ್ಚರ್ ಐತ್ರಿ, ಚಲೋ ಮಾಸ್ತರ್ಗಳಿಗೆ. ಹಿಂಗಾಗಿ ಎಲ್ಲ ಚಲೋ ಮಾಸ್ತರ್ಗಳು ಬಿಟ್ಟು ಹೋಗಿದಾರು. ಈಗೇನಾಗೈತೆ, ಸಾಲಿ ಹುಡುಗರಿಗೆ ಸಹಿತ ಶಿಕ್ಷಣ ಸರಿ ಇಲ್ಲ. ಅದನ್ನ ಯಾರ್ಯಾರು ಕೇಳಕ್ಕೆ ಹೋದ್ರೆ ಅವ ಮಚ್ಚ ಕುಡುಗೋಲ ಕೊಡ್ಲಿ ಇವು
ಅವ್ರಿಗೆ ಹಿಂಗೆ ಮಾಡತ್ತಾರ.
ಹಲ್ಲೆ ಮಾಡತ್ತಾನೆ ಎಲ್ಲ ಮಾಡಿ.
ಸಲ್ಲೆ ಮಾಡ್ತಾ ಅವ ಅದಾವ ಇಲ್ಲಿ ಒಳಗೆ.
ಅವ್ರ ಮನ್ಯಾಗ ತುಂಬಲ್ಲ ಇವತ್ತು ತುಂಬಿದವ್ರು
ಈಗ ಈ ಘಟನೆಗೆ ಸಂಬಂಧಿಸಿದಂತೆ ಏನ ಶಾಲೆಯಲ್ಲಿ ಅವ್ಯವಸ್ಥೆ ನಡೀತಾ ಇತ್ತು, ಆ ಅವ್ಯವಸ್ಥೆನ ಖಂಡಿಸೋದಕ್ಕಾಗಿ ಈ ಘಟನೆ ನಡೀತಂತ ನೀವು ಹೇಳ್ತೀರಿ.
ಅವ್ಯವಸ್ಥೆ ನಡೆಯೋ ಸಲುವಾಗಿ ಯಾರು ಹೌದ್ರಿ. ಮತ್ತೊಂದ್ರಿ, ಅವ್ ಈಗ ಜರ ಕೇಳ್ತಿದ್ದ, ಯಾಕೆ ಇವ್ ಮಾಜಿ TP member ಅನ್ನೋ ರಾಜಕಾರಣಿ ಬಿ ಅದ, ಅವ್ನ ಜರ ಹೋಗಿ ಕೇಳ್ತಿದ್ದ, ಅದಕ್ಕೆ ಅವನ ಮ್ಯಾಗ ಸಿಟ್ಟು. ಯಾರು ಕೇಳೋದಿಲ್ಲ, ನೀ ಯಾಕೆ ಕೇಳ್ತಿ ಅನ್ನೋದು ಅವನ ಮ್ಯಾಗ ಸಿಟ್ಟು.
ಮ್ಯಾಗ ಹಲ್ಲೆ ಮಾಡಿದ್ರು.
ಯಾರ್ಯಾರ ಮ್ಯಾಗ ಹಲ್ಲೆ ಆಗೈತೆ? ಅವ್ರ ಒಬ್ಬರ ಮ್ಯಾಗ ಆಗಿತ್ತು ಮತ್ತು
ಒಬ್ಬರ ಮ್ಯಾಗ ಆಗೈತ್ರಿ.
ಎಷ್ಟು ಜನ ಹಲ್ಲೆ ಮಾಡಿದಾರೆ?
ಮೂರು ಮಂದಿ ಇದ್ರು.
ಅವ್ರ ಹೆಸರು ಏನಾದ್ರು ಹೇಳ್ತೀರಾ?
ಇವನ ಹೆಸರೇನು?
ಪಂಚಾಕ್ಷರಿ.
ಪಂಚಾಕ್ಷರಿ ಈರಯ್ಯ ಗೊಟ್ರೆ ಮಗ.
ಅವ್ನ ಹೆಂಡ್ತಿ, ಅವ್ರ ಮಿಸ್ಸಸ್.
ಅವನ ಹೆಂತ ಮಿಸ್ಸಸ್.
ಎಷ್ಟು ಗಂಟೆಗೆ ಹಲ್ಲೆ ಆಯ್ತು?
11 ಗಂಟೆ.
ಹಲ್ಲೆ ನಡೆಯುವಂತ ಸಮಯದಾಗ ಯಾರಾದರೂ ಸಾರ್ವಜನಿಕ
ಪಟ್ಟಿ ಅಂಗಡಿ ಒಂದು ಬಸವ ಅಂತಿದ್ರಿ ಅಂತ.
ಪಟ್ಟಿ ಅಂಗಡಿ ಅವ್ರು ಬಸವರಾಜ ಅಂತ
ಪಾನ್ ಶಾಪಿಗೆ ಹೋಗಿ ಪಾನ್ ತಗೋದ್ರಲ್ಲಿ ಅವರು ಮೂರು ಜನ ಅಟ್ಯಾಕ್ ಮಾಡಿ ಅವರಿಗೆ ಕಾರ್ದಾಗ ಕುತ್ತಿಗೆ.
ಯಾರು ಮೂರು ಜನ ಮೇಡಮ್? ಯಾರವರು?
ವೀರಭದ್ರಯ್ಯ, ಪಂಚಾಕ್ಷರಿ ಗೋಟೂರಿ, ರಾಜಶ್ರೀ ರಾಜಶ್ರೀ ಪಂಚಾಕ್ಷರಿ ಗೋಟೂರಿ.
ಅವ್ರು ಕೊಟ್ರಿ ಯಾರು ಅವರು?
ಅವ್ರು ಮೀರ ಅವ್ರು.
ಅಲ್ಲ, ಅವ್ರು ಏನಾಗಿದಾರೆ ಅಲ್ಲಿ?
ಏನಾಗಿದಾರೆ ಅವ್ರು? ಏನದಾರ ಅವ್ರು?
School head master.
Head master.
School adjust ಮಾಡಿ ಹೆಡ್ ಮಾಸ್ಟರ್.
ಮಾಸ್ಟರ್ ಆಗಿದ್ದರು. ಮತ್ತು ಮೂರು ಮಂದಿ ಕೂಡ ನಮ್ಮ ಮನೆಯವ್ರ.
ಈಗ ಅವ್ರ ಮ್ಯಾಗ ಹಲ್ಲೆ ಮಾಡಕ್ಕೆ ಕಾರಣ ಏನಂತೀರಿ? ಅವ್ರು ಹಲ್ಲೆ ಮಾಡಕ್ಕೆ ಇಷ್ಟೊಂದು.